ಸ್ನೇಹಿತರೆ, ಭಾನುವಾರದ ಸ್ಪೆಷಲ್ ಆಗಿ ಸ್ವಾಗತ. ಇವತ್ತು ಭಾನುವಾರ ಏನೇನಾಗಿದೆ, ಏನು ಕತೆ, ಯಾವ ಥರ ಏನೇನು ಮಾಡ್ದೋ ಎಲ್ಲ ಈ ವಿಡಿಯೋದಲ್ಲಿರುತ್ತೆ. ಫುಲ್ ವಿಡಿಯೋ ನೋಡಿ, ಮಿಸ್ ಮಾಡಬೇಡಿ. ಶನಿವಾರ ಸಂಜೆ ಅರೋಳಿಯಿಂದ ಬರ್ತಾ ಊರ ಹತ್ರ ಹಂಗೆ ವಾಟರ್ ಸರ್ವಿಸ್ ಮಾಡಿಸ್ಕೊಂಡು ಹೋಗೋಣ ಅಂತ ವಾಟರ್ ಸರ್ವಿಸ್ ಮಾಡಿಸ್ತಾಯಿದ್ದೆ. ವಾಟರ್ ಸರ್ವಿಸ್ ಮಾಡಿಸ್ಕೊಂಡು ಈ ಥರ ಮಾಡ್ತಾಯಿದ್ರು ವಾಟರ್ ಸರ್ವೀಸು. ವಾಟರ್ ಸರ್ವಿಸ್ ಎಲ್ಲ ಆದಮೇಲೆ ಮನೆ ಹತ್ರ ಹೋಗ್ಬೇಕಾದ್ರೆ ಒಂದು ವೀಡಿಯೋ ಮಾಡು ಅಂತ ಹೇಳಿದೆ. ಗಾಡಿ ಬರ್ಬೇಕಾದ್ರೆ ಈ ಥರ ಮಾಡೋರೆ, ಕತ್ತಲಲ್ಲಿ ಏನು ಸರಿಯಾಗಿ ಕಾಣ್ತಿರ್ಲಿಲ್ಲ. ಆಮೇಲೆ ವೀಡಿಯೋ ಎಲ್ಲ ಆಯಿತು. ಶನಿವಾರ ಸಂಜೆ ಮನೆಗೆ ಹೋಗುವಷ್ಟರಲ್ಲಿ ಟೈಮ್ ಆಗಿತ್ತು 9 ಗಂಟೆ. ಊಟ ಮಾಡಿ ಮಲ್ಕೊಂಡೆ. ಬೆಳಗ್ಗೆ ನೋಡೋರು ನನ್ನ ತಮ್ಮ ಬೆಳಗ್ಗೆಯಿಂದ ತೊಳಿತಾನೆ ಅವನೇ, 7 ಗಂಟೆಯಿಂದ ತೊಳಿತಾನೆ ಅವನೇ. 9 ಗಂಟೆ ಆದ್ರೂ ನಾನು ಮೇವು ತರೋಣ ಅಂತ ಹೋಗಿದ್ದೆ. ಹಂಗೆ ಬರ್ಬೇಕಾದ್ರೆ ಒಂದು ವೀಡಿಯೋ ಮಾಡು ಅಂದೆ. ಈ ಥರ ಮಾಡೋರೆ. ಮೇವೆಲ್ಲ ತಂದು ಹಾಕ್ಬಿಟ್ಟು ಎರಡು ಹೊರೆ ಹಾಕ್ಬಿಟ್ಟು ಇನ್ನೆರಡು ಹೊರೆ ಹಸ ಇರೋ ಹತ್ರ ಹಾಕ್ಬೇಕಾಯ್ತು. ಎರಡು ಹೊರೆ ಹಾಕ್ಬಿಟ್ಟು ಅಲ್ಲಿ ಎರಡು ಹೊರೆ ಹಾಕ್ಬಿಟ್ಟು ಬರ್ಬೇಕಾದ್ರೆ ಇನ್ನೊಂದು ವೀಡಿಯೋ ಮಾಡು ಅಂತ ಹೇಳಿದೆ. ಇನ್ನೊಂದು ವೀಡಿಯೋ ಮಾಡೋರೆ ಈ ಥರ. ಆಮೇಲೆ ನೋಡೋ ನನ್ನ ಮಗ ಆಟ ಆಡ್ತಾಯಿದ್ದ, ಅವ್ನು ನೋಡ್ಕೊ ಕೂತಿದ್ದೆ ಆಟ ಆಡಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು. ಮತ್ತೆ ಇನ್ನೊಂದೆರಡು ವೀಡಿಯೋ ಮಾಡು ಅಂದ್ಬಿಟ್ಟು ಇನ್ನೊಂದೆರಡು ವೀಡಿಯೋ ಮಾಡಿಸ್ತಾಯಿದ್ದೆ ಗಾಡಿಗೆ. ಈ ಥರ ಬಂದಿದೆ ವೀಡಿಯೋ. ಹೇಗಿದೆ ಏನು ಅಂತ ಕಮೆಂಟ್ ಮಾಡಿ. ಅದೇ ನಮ್ಮ ಮನೆ ಹತ್ರನೇ ಒಂದೆರಡು ವೀಡಿಯೋ ಮಾಡಿಸ್ದೆ. ಮತ್ತು ಮೇಲ್ಗಡೆ ಶೀಟು ಸ್ವಲ್ಪ ಶಾರ್ಟೇಜ್ ಇತ್ತು, ಮುಂದೆಗಡೆ ಇರಲಿಲ್ಲ. ಹೊಸದು ಎರಡು ಶೀಟ್ ತಂದಿದ್ದೆ ಟಾರ್ಪಲ್ ಮೇಲ್ಗಡೆ ಹಾಕೋಕ್ಕೆ. ಹಗ್ಗ ಎಲ್ಲ ಬಿಚ್ಚಿ ನಾನು ನನ್ನ ತಮ್ಮ ಇಬ್ಬರು ಸೇರಿಕೊಂಡು ಆ ಶೀಟನ್ನ ಕಟ್ ಮಾಡಿ ಹಾಕಿ ಹಗ್ಗ ಹಾಕ್ತಾಯಿದ್ದೀವಿ. ಅದಕ್ಕೆ 1 ಅವರ್ 1.5 ಅವರ್ ಆಗೋಯ್ತು. ಹಗ್ಗ ಎಲ್ಲ ಎಳೆದು ಎಳೆದು ಕೈಯೆಲ್ಲ ಒಪ್ಳೆ ಬಂದ್ಬಿಟ್ಟು ಅವನಿಗೆ. ಮತ್ತು ಆಮೇಲೆ ಫೋಟೋ ಗೀಟೋ ತಗೊಬರೋಣ ಅಂದ್ಬಿಟ್ಟೆಲ್ಲ ರೆಡಿ ಆಗಿಬಿಟ್ಟು ಹೊಲ್ದ ಹತ್ರ ಹೋದ. ಅಲ್ಲೇ ಗಾಡಿನ ತಗೋ ಹೋಗಿದ್ದೋ. ಗಾಡಿ ತಗೋ ಹೋಗ್ಬಿಟ್ಟು ಹೊಲ್ದೊಳಗಡೆ ನಿಲ್ಲಿಸ್ಕೊಂಡು ಎಲ್ಲರದ್ದು ಫೋಟೋ ಶೂಟ್ ಮಾಡ್ತಾಯಿದ್ದ. ಬಿಹೈಂಡ್ the ಸೀನು ಯಾವ ಥರ ಇರುತ್ತೆ ನೀವೇ ನೋಡಿ.
ಎಲ್ಲರದು ಫೋಟೋಸ್ಗಳು, ನಂದು, ನಮ್ಮ ಮಗಂದು, ಎಲ್ಲರದು ಫೋಟೋಸ್ಗಳು ತಗೊಳ್ಳೋಣ ಅಂತ ಹೋಗಿದ್ದೋ. ಫೋಟೋಸ್ ಯಾವ ಥರ ಬಂದಿದೆ ಅಂತ ಒಂದೆರಡು ಫೋಟೋ ಹಾಕ್ತೀನಿ, ನಂದು ನನ್ನ ಮಗಂದು ನೋಡಿ ನೋಡ್ಬಿಟ್ಟು ಕಮೆಂಟ್ ಮಾಡಿ ಯಾವ ಥರ ಇತ್ತು. ಸಂಜೆ ಟೈಮು ಬಿಸಿಲು ಕಮ್ಮಿ ಇರುತ್ತೆ, ಬಿಸಿಲು ಹೋದ್ಮೇಲೆ ತೆಗೆದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹೋಗಿದ್ದೋ. ಸಂಜೆ ಒಂದು 6 ಗಂಟೆ ಟೈಮಲ್ಲಿ. ಸ್ಟಾರ್ಟಿಂಗೆಲ್ಲ ಚೆನ್ನಾಗಿ ಬಂತು, ಆಮೇಲೆ ಆಮೇಲೆ ಈ ಥರ ಬಂದಿದೆ ನೋಡಿ. ಎರಡು ಫೋಟೋ ಸ್ಯಾಂಪಲ್ ಹಾಕಿರ್ತೀನಿ. ನನ್ನ ಮಗನೂ ಒಡ್ಡಾಡ್ತಾಯಿದ್ದ.